ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ ಗೃಹ ಪ್ರವೇಶ ಕರೆಯೋದಕ್ಕೆ. ಬನ್ನಿ ಹೋಗೋಣ.
ಗೃಹ ಪ್ರವೇಶನ ಕರಿತೀಯ?
ಅದು ಕರೆಯೋದೆ, ಇನ್ವಿಟೇಷನ್ ಕೊಡೋದು.
ಗೃಹ ಪ್ರವೇಶನ ಕರಿಯಕ್ಕೆ ನಮಗೆ ಎರಡೇ ಬೇಕು.
ಅಕ್ಕ ಕೂತಲ್ಲೇ ನಿದ್ರೆ ಮಾಡಿಬಿಡ್ತಿದೆ ಅಂತದೆ ಖುಷಿ.
ಮಾಡ್ತಿದ್ದೆ ಆಗಿಂದ ಎಂತ ಮಾಡ್ತೀಯ?
ಇವಾಗ ನಾವು ಸುಬ್ರಹ್ಮಣ್ಯ ಮಾವನ ಮನೆಗೆ ಹೋಗ್ತಾ ಇದ್ದೀವಿ ಗೃಹ ಪ್ರವೇಶ ಕರೆಯೋದಿಕ್ಕೆ ಅಂತೇಳಿ. ನಮಗೆ ಸಂಡೇ ಮಾತ್ರ ಟೈಮ್ ಸಿಗೋದು, ಯಾಕೆಂದರೆ ಅವ್ರ ಮನೇಲಿ ಇರ್ತಾರಲ್ವ, ಅದಕ್ಕೆ ಸಂಡೇನೆ ನಾವೆಲ್ಲಾದರೂ ಹೋಗೋದು. ಬೇರೆ ದಿವಸ ಆಗೋದಿಲ್ಲ, ಮಕ್ಕಳಿಗೂ ಸ್ಕೂಲ್ ಇರುತ್ತೆ, ಹಾಗೆ ಇವರು ಆಫೀಸಿಗೆ ಹೋಗ್ಬಿಟ್ಟಿರ್ತಾರೆ.
ಅಮ್ಮ
ಏನು ಟೂ ಎಲ್ಲ ಇಲ್ಲ, ಒಂದೇ ಒಂದು
ನಂಗೆ ಎರಡೇ ಬೇಕು. ಒಂದಲ್ಲ ಎರಡು, ಎರಡು ಅಲ್ಲ ಚಿಕ್ಕವಳೆ ಸಣ್ಣ ನಂಗೆ ಎರಡು ಬೇಕು.
ಅಕ್ಕಂಗೊಂದು ನಿಂಗೊಂದು ಸೇರಿ ಎರಡು.
ನಂಗೆ ಎರಡು ಬೇಕು.
ಹಂಗಾರೆ ಅದು ಇಲ್ಲ, ಹಂಗಾರೆ ಅದು ಇಲ್ಲ ಆರುಷಿ.
ಅಲ್ಲ ಚಿಕ್ಕವಳೆ ಸಣ್ಣ
ಒಂದದೇ ಒಂದು ಬೇಕಾದ್ರೆ ತಗೊಳ್ಳಕ್ಕೆ ಅಷ್ಟೇ, ಹಂಗಾರೆ ಅದು ನೋ ನೋ ಸಣ್ಣಕ್ಕಿರಲಿ ದೊಡ್ಡಕ್ಕಿರಲಿ ಹಂಗಾರಿಲ್ಲ ಬಿಡು ಬಿಟ್ಟ.
ಅಲ್ಲ ಸಣ್ಣ ನಂಗೆ ಎರಡು ಆ ದೊಡ್ಡ ತಂದು ಕೊಡ್ತೀಯ.
ಅಕ್ಕ ನೋಡು ಎಷ್ಟು ಆರಾಮ್ ನಿದ್ರೆ ಮಾಡ್ತಿದ್ರು ನೋಡು.
In two hundred meters, turn left onto First Main Road,
ನಾ ಹೇಳಿದೆ ಉತ್ತರ ಕೊಡು.
ಅಕ್ಕಂಗೆ ಬೇಡ, ಅಕ್ಕಂಗೆ ಇಷ್ಟ ಆಗ್ತಿಲ್ಲ ಸ್ವೀಟ್.
Jalahalli Village Main Road.
ಇಲ್ಲ ಚಲೋ ಬೆದ್ರೆಲ್ಲ ಇದ್ದಕ್ಕೆ ಬೆದ್ರೆಲ್ಲ ಒಣಗೋಯ್ತು. ಖುಷಿ ಕಳಲೇ ಇರ್ತು ನೋಡು.
ಆಮೇಲೆ
ಆ ಕಳ್ಳೆ ಅಲ್ಲ.
Continue on Major Sandeep Unnikrishnan Road for four kilometers.
ಕಡಲೆ ಸಾಂಬಾರು
ಇಲ್ಲಿ ನೋಡು ಎಲ್ಲ ಮರಕ್ಕೂ ಗೇರು.
ಆ್ಯಕ್ಚುಲಿ ನಿಂಗೆ ಒಂದು ವಿಚಾರ ಅಲ್ಲ ಗಾಯತ್ರಿ, ಬೆಂಗಳೂರಷ್ಟು ಫಲವತ್ತಾದ ಭೂಮಿ ಮತ್ತೆ ಎಲ್ಲೂ ಇಲ್ಲ.
ಹ್ಮ್
ಇಲ್ಲಿ ಎಲ್ಲ ನಿಂಗೆ ಹಣ್ಣು ಗಿಣ್ಣು ಎಲ್ಲ ಇದೆಲ್ಲ ಹಳ್ಳಿನೇ ಒಂದು ಕಾಲದಲ್ಲೆಲ್ಲ.
ಹೌದು, ಒಳ್ಳೆ ಇತ್ತು ಗೋವೆ ಹಣ್ಣೆಲ್ಲ ಆಯ್ಬಲ್ಲಿ.
ದ್ವಾರಕಾ ಕಾಸರಗೋಡು ಮುಂಚೆ ದ್ವಾರಕಾಗಿತ್ತ?
ನಂಗೆ ಊರಿಗೆ ಹೋದ್ರೆ ಮಾತ್ರ ಗೇರು ಹಣ್ಣು ಸಿಕ್ಕುತ್ತು ಅದು ಇದು ಅಂದ್ಕೊಂಡಿದ್ದೆ ನೋಡ್ರಿ.
ಎಲ್ಲಿ ದ್ವಾರಕ
ಇಲ್ಲೆಲ್ಲ ಬದಿ ಗೇರ್ ಮರ ಎಲ್ಲ ಇತ್ತು.
ಹಂಗಾರೆ ಇನ್ನೂ ದ್ವಾರಕಾ ಅಲ್ಲೇ ಇದ್ದ?
ದ್ವಾರಕ ಮುಳುಗೋಯ್ತು. ಏರ್ಪೋರ್ಟ್ ಇತ್ತಲ್ಲಪ್ಪ ಅಲ್ಲಿ,
ಏರ್ಪೋರ್ಟ್ ಅಲ್ಲೇ ಇರ್ತಕ್ಕೆ
Airport, air force,
air force ಅಲ್ಲ
ಎಂತಕ್ಕೆ ಇಲ್ಲೆಲ್ಲ ಫ್ಲೈಟ್ ಇಟ್ಟಿದ್ದ
ಮತ್ತೆ ಕ್ಯಾಮ್ರಾದಲ್ಲಿ ಅಷ್ಟು ದೂರ ಕಾಣಿಸ್ತಿದ್ದು.
ಅದು ಏರ್ ಫೋರ್ಸ್ ಅಂದರೆ ಆ ಋಷಿ ಫ್ಲೈಟ್ ಸಂಬಂಧಪಟ್ಟಿದ್ದೇ ಅಲ್ಲ, ಮಿಲ್ಟ್ರಿ.
Navy
ಇಲ್ಲಿ ಹೂವೆಲ್ಲ ಇಲ್ಲೂ ಸಖತ್ತಾಯ್ತು ನೋಡಿ, ಎಲ್ಲ ಇದಕ್ಕೂ ಕಲರ್ ಕಲರ್.
ನೋಡು. Monkey
navy is water.
Monkey monkey ಅಕ್ಕ is a monkey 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 monkey.
Jalahalli ದೇವಸ್ಥಾನ ಅದು.
ಯಾವುದು ನಿನ್ನ ಫೋನ್ ಕ್ಯಾಮ್ರಾ ಅಲ್ಲ,
ಈಗ ರೋಡ್ ರಾಶಿ ಚಂದ ಇದ್ದು.
ಆ ಕ್ಯಾಮ್ರಾ
ಇದು
ಅಲ್ಲಿ ಇನ್ನೊಂದಿತ್ತು ಏರ್ಪೋರ್ಟ್ಸ್.
ಏರ್ ಫೋರ್ಸ್ ಅಲ್ಲ.
ಅರೆ ಇದಿತ್ತು ಸಣ್ಣ
ಮಾವಿನಕಾಯಿ ಎಲ್ಲ ನೋಡ್ಕೊತ ಇಲ್ಲ, ಗೇರಹಣ್ಣು ಮಾವಿನಕಾಯಿ ನೋಡಿ, ಇಲ್ಲೂ ಮಾವಿನಕಾಯಿ ತುಂಬ್ಕೊಂಡಿದ್ದು.
ಹ್ಞೂ
ಆರುಷಿಕಾಯಿ
ಹಾಗೆ ಕಲರ್ ಕಲರ್ ಹೂವು.
ಕುಚ್ಚಿ ಕುಚ್ಚಿ ಕಾಯಿ.
ಈ ರೋಡ್ ಮಾತ್ರ ರಾಶಿ ಚಲೋ ಇದ್ದು. ಈ ಕಡೆ ನೇರ್ಲೆ ಮರ.
ಇಲ್ಲಿ ಬಂದಿಲ್ಲ ನೀನು?
ನಾ ಬಂದೇನಿಲ್ಲ ಅನಿಸ್ತು, ಬಂದಿದ್ದೆ ಇದಕ್ಕೆ ಲೋಲ ಅವಾಗ ವಿದ್ಯಾರಣ್ಯಪುರದಲ್ಲಿರಕರೆ ಬಸ್ಸಲ್ಲಿ, ಆದರೆ ಕಾರಲ್ಲೂ
ಹಾಂ, ಹೌದು.
ಅಪ್ಪ, ಕುಚ್ಚಿ ಕುಚ್ಚಿ ಕಾಯಿ ಇತ್ತು.
ಬಂದಿದ್ದು.
ಇಲ್ಲಿ ಯಾರು
ಲೋಲ ಮಾವಿದ್ನಲ್ಲಿ ಯಲಹಂಕ.
ಅಲ್ಲ, ಈ ಏರಿಯಾ ಏರ್ಫೋರ್ಸ್
ಇದು ಮೇನ್ ರೋಡೆ. ಇಲ್ಲಿ ಬರೀ ಏರ್ಫೋರ್ಸ್ ಇತ್ತು.
ಇಲ್ಲಿ ನೋಡು ಎಷ್ಟು ಚಂದ ಹೂವು ಇದ್ದೊಳಿ ಸಾಲಲ್ಲಿ. ನಮ್ಮನೆ ಹತ್ರ ನಮ್ಮನೆ ಹತ್ರ ಇದ್ದಂಥದ್ದೇ.
ಇದು ಏರ್ಫೋರ್ಸ್ ಅದೇ.
ಇವಾಗ ಎಲ್ಲ ಕಡೆನೂ ಅದೇ.
ಮತ್ತೆ ಬೇರೆ
ಏರ್ಫೋರ್ಸ್ ಹೆಂಗ್ ಓಡ್ಸಲ್ ಕಳಿಸ್. ಅಮ್ಮ ಗ್ವಾಡ, ಅಮ್ಮ ಗೋಡ.
ಪಾರಿವಾಳ ಎಲ್ಲ ಗ್ಲಾಸ್ ಎಲ್ಲ ಗಲೀಜು ಮಾಡಿಟ್ಟಿಕ್ಕಿದ್ದು. ಆರ್ಷಿ ಎಂತಂತಾರು ಹೇಳಡ, ನೀನೇ ಗೋಡ
ಅದು ಅಮ್ಮ ಗಾಡ ಗಾಡ
ಆರುಷಿ.
ಕಾಡ ಕಾಡ.
ಅಮ್ಮ ಕೋಡ, ಅಮ್ಮ ಕೋಡ, ಅಮ್ಮ ಕೋಡ ಕೋಡ.
Panya Circle, take the second exit onto Major Sandeep Unnikrishnan Road, Vidyaranyapura, Nanjangud Road.
ಸಣ್ಣ
ಹಾ
ಸಣ್ಣ ಅಪ್ಪ ಮಗನ ಗಾಡಿ,
ಮಗಾಡಿ ರೋಡ್ ಇರ್ತದೆ. ಮಗಾಡಿ ಮಗಾಡಿ.
ಮಗ ಗಾಡಿ. ಬೋರದ ಗುಳ್ಳಿ.
ನೋಡಿ ಎಷ್ಟು ಚಂದ ಇದೆ ರೋಡ್ ಒಳಿ.
ಈ ಚೆನ್ನಾಗಿದೆ.
ಅಲ್ಲಿ ಹೊರಗಡೆ ರಾಶಿ ಚಂದ ಇದೆ, ಒಳಗಡೆ ಚಂದ ಇತ್ತು ಅಲ್ಲಿ. ಇವಾಗ ಬಂದ್ವಿ ನಾವಿಲ್ಲಿ. ನೋಡಿ ಇಲ್ಲಿ ಎಷ್ಟೊಂದು ಗಿಡ ಮರಗಳೆಲ್ಲ ಇದೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ಗಾಳಿ ಬೀಸ್ತಾ ಇದೆ.
ಇದು ಇದು ಮಕ್ಕಳದ್ದು ಮಕ್ಕಳದ್ದು ರೂಮು.
ಹ್ಞೂ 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 ಹಾಂ, ಆಮೇಲೆ ಅಲ್ಲಿ ಬಾಲ್ಕನಿ.
ಇಲ್ಲೊಂದು ಬಾಲ್ಕನಿ, ಇಲ್ಲಿ ಬಾಲ್ಕನಿ
ಈ ರೂಮ್ ದೊಡ್ಡ ಬಂದತ್ತು ಮೊದಲ
ಹಾಂ,
ಇದೆ. ಇದು ಇದು ಬಾಲ್ಕನಿ ಇದು. ಇದೊಂದು ನಾಲ್ಕು ಗಿಡ ಹಾಕ್ತದೆ.
ಇನ್ನೊಂದು ರೂಮ್. ಗಾಳಿ ಚಲೋ ಇದ್ದು ನಿಮ್ಮಲ್ಲಿ, ಗಿಡ ಮರ ರಾಶಿ ಇದ್ದು ಕೆಳಗಡೆ.
ಹಾ, ಗಾಳಿ.
ಇಲ್ಲಿ ಎಂತ ನೀರೆಲ್ಲ ಬಿಟ್ಟಿದ್ದೆ ಇಲ್ಲಿ?
ಹ್ಮ್
ಅದು ಬಾತ್ರೂಮ್ ಇದು.
ಅದೇ ಅದೇ ಕರೆಕ್ಟ್.
ಇದು ಮಾಸ್ಟರ್ ಬೆಡ್ರೂಮ್.
ಹ್ಞೂ
ಇದೆಲ್ಲ ಚಂದ ಆಯ್ತು.
ಎಲ್ಲ ಸ್ಪೇಸ್ ಕೊಟ್ಟಿದ್ದ ನಾವು.
ಹಾಂ, ಚಲೋ ಜಾಗ ಚಲೋ ಕೊಡ್ತಾರೆ.
ಹೌದು, ಅಪಾರ್ಟ್ಮೆಂಟ್ ಯಾರು ರಾಶಿ ಚಲೋ ಇತ್ತು.
ಎಲ್ಲೂ ಎಲ್ಲೂ ಸಣ್ಣ ಇದಾಗ್ತಿಲ್ಲ.
ನೀವು ಈ ರೂಮ್ ಚಲೋ ಮಾಡ್ರಿ.
ಹೊನ್ನಾರದಲ್ಲಿ ಮಾಡ್ಸದ್ದು ಎಲ್ಲ ಮೂರು ನಾಲ್ಕು ಜನ ವೈದಿಕರು, ನಾವೇ ಎರಡು ಜನ ಕೂತ್ಕೊಳ್ಳಕ್ಕೆ.
ಹೌದು, ಎಂತಾದ್ರು ಪೂಜೆ ಗೀಜೆ ಮಾಡಿದಾರೆ ಇಲ್ಲೇ ನಂಗೆ ದೊಡ್ಡದಾಗಿ ನಮ್ಮನೆ ದೇವ್ರ
ಹೌದು ಹೌದು,
ಪೂಜೆ ಬೇಕಾಗ್ತದೆ.
ಬರ್ತಿದೆ.
ನಾನು ಈ ಸಪ್ತಶತಿ ಪಾರಾಯಣ ಎಲ್ಲ ಇಲ್ಲೇ ಬಟ್ಟೆ ಕುತ್ಕೊಂಡ್ ಮಾಡೋದು ಎಲ್ಲ ಕಲ್ತು
ಹಾಂ ಹಾಂ, ಕರೆಕ್ಟ್.
ಮಸ್ತ್ ಇದ್ದು ಮಾತ್ರ ದೇವ್ರ ಮನೆ, ಖುಷಿ ಆಯ್ತು.
ನೀವು ವರ್ಷ ಒಂದು ಎರಡು ಮೂರು ಪೂಜೆ ಮಾಡಿಸ್ತಾ ಇರ್ತೀರ.
ಒಂದು ಎರಡು ಮಾಡಿಸ್ತೇನೆ, ಒಂದು ಎರಡು ಮಾಡಿಸ್ತಿರ್ತೀವಿ.
ಹೌದು.
ನಾನೇ ಮಾಡೋದು ಜಾಸ್ತಿ ಎಷ್ಟು ಸ್ವಲ್ಪ
ಹಾಂ ಹಾಂ, ಕರೆಕ್ಟ್.
ಭಟ್ರು.
ನಾವು ಸುಬ್ರಹ್ಮಣ್ಯ ಮಾವನ ಈ ಮನೆ ನೋಡಿದ್ದು ಇದೇ ಮೊದಲನೇ ಬಾರಿ. ಗೃಹ ಪ್ರವೇಶಕ್ಕೆ ಕರೆದಿದ್ರು, ಆದರೆ ಆ ಟೈಮಲ್ಲಿ ನಮಗೆ ಬರೋದಕ್ಕಾಗಿರಲಿಲ್ಲ. ನಾವು ಎಲ್ಲೋ ಟ್ರಿಪ್ಪಿಗೆ ಹೋಗಿದ್ವಿ ಆವಾಗ. ಶೋಭತ್ತೆ ಇಲ್ಲಿ ವಡೆ ಕರಿತಾ ಇದ್ದಾರೆ. ಇನ್ನು ಗ್ರೈಂಡರ್ ಮಸ್ತ್ ಇದೆ, ಸಣ್ಣ ಗ್ರೈಂಡರ್.
ಐದು ಗಂಟೆ ಕರೆಕ್ಟ್, ಐದು ಗಂಟೆಗೆ ಐದು ಗಂಟೆ.
ಹ್ಞೂ ಹ್ಞೂ ಎಂಥದ್ದು ಅದೆಂಥದ್ದು?
ಗ್ರೈಂಡರ್ ನಾನು ಗ್ರೈಂಡರ್ ಇದ್ದು ಒಳಗಡೆ ಇದ್ದು. ಇದೆಂತ ಗೊತ್ತಿಲ್ಲ, ಹಿಟ್ಟು ಕಲಸೋದು.
ಓ, ಹಿಟ್ಟು ಕಲ್ಸೋದ?
ಹಾ ಹೌದು, ನಾನು ಹೇಳಿದ್ರೆ ಇವತ್ತೆಲ್ಲ ಅದೆಲ್ಲ ಮಾಡ್ತಿದ್ದೆ ವಿಡಿಯೋ.
ಚಪಾತಿ ಹಿಟ್ಟು ಕಲ್ಸಲ್ಲ?
ಚಪಾತಿ, ಜೋಳದ ಹಿಟ್ಟು, ಇದದ್ದು ಜೋಳದ ರೊಟ್ಟಿಗೆಲ್ಲ ಚಲೋ ಇತ್ತು.
ಓ
ಅದೇ ನಂಗೆ ನಂಗೆ ರೂಢಿ ಆಗಿದೆ ಪಟ ಪಟ ಮಾಡಿ ಸರಿ ಹರ್ಕೊಂಡು
ಹ್ಮ್ ಸೊಕಾಶ ಮತ್ತೆ ತೊಳಕತ್ ಕೂತ್ಕೊಳ್ಳಾಗ ಕಾಣ್ತಾನ.
ಹ್ಞೂ, ಅದು ತೊಳೆದಂತೂ ಇಲ್ಲ, ಇದೊಂದು ಇದೊಂದು ಹಾಂ ಇದೊಂದೇ ತೊಳೆದು.
ಚಲೋ ಇತ್ತು. ನಾಳೆ ಬರ್ತೀವಿ, ಮನೆಯಲ್ಲೇ ಇರ್ತೀರಾ ಅಂತ ಕೇಳೋದಕ್ಕೆ ಕಾಲ್ ಮಾಡಿದಾಗ ಅವರು ಊಟಕ್ಕೆ ಬನ್ನಿ ಅಂತ ಹೇಳಿದರು. ಇಲ್ಲ ಹಾಗೆ ಬಂದು ಹೋಗ್ತೀವಿ ಅಂತ ಹೇಳಿದ್ರೆ, ಇಲ್ಲ ಊಟಕ್ಕೆ ಬನ್ನಿ, ಗೃಹಪ್ರವೇಶ ಟೈಮಲ್ಲೂ ಬಂದಿರಲಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಊಟಕ್ಕೇ ಬಂದ್ವಿ. ತುಂಬ ಚೆನ್ನಾಗಿತ್ತು. ಶೋಭತೆ ಎಷ್ಟೊಂಥರ ಅಡುಗೆ ಮಾಡಿದರು. ವಡೆ, ಲಾಡು, ಹಾಗೆಯೇ ಸೌತೆಕಾಯಿ ಹಸಿ, ಸಾಂಬಾರು, ಪಲ್ಯ, ತಂಬುಳಿ, ಎಷ್ಟೊಂದು ವೆರೈಟಿ ಅಡುಗೆ ಇತ್ತು. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ನಮ್ಮದು ಊಟ ಎಲ್ಲ ಆಯಿತು.
ಹ್ಮ್
ಮೇಲೆ ನೋಡು, ಬಾಗಿಲು ನೋಡೋಣ ಎಷ್ಟೊಂದಿದೆ.
ವೆಂಕಟರಮಣ.
ಹಾಂ, ಬೇಡ ಸಾಕು.
ಹ್ಮ್
ಈಗ ಸುಬ್ರಹ್ಮಣ್ಯ ಮಾವನ ಮನೆಗೆ ಬಂದಿದ್ದೀವಿ.
ಗುಡ್ಲು.
ಒಂದ್ ರೌಂಡ್ ಅವ್ರ ಮನೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಒಳಗೆ ಬರ್ತಿದ್ದಂಗೆನೆ ರಾಘವೇಶ್ವರ ಭಾರತಿಯವರ ಫೋಟೋ ಇಟ್ಟಿದ್ದಾರೆ ಗುರುಗಳಿದು. ಹಾಗೆ ಸೋಫಾ ಇದೆ ಹಾಲಲ್ಲಿ. ಹಾಗೆ ಮುಂದ್ಗಡೆ ಟಿವಿ ಯೂನಿಟ್, ಮೇಲ್ಗಡೆ ದುಗ್ಗೂರ್ ಅಜ್ಜನ ಫೋಟೋ ಇದೆ. ಅಮ್ಮನ ಮಾವ ಅವರು, ಸೋದರ ಮಾವ, ನಮ್ಮಮ್ಮನ ಸೋದರ ಮಾವ, ನಮ್ಮ ಅಜ್ಜನ ಮನೆ ಅಜ್ಜಿಯ ತಮ್ಮ ಅವರು. ಚಲೋ ಇದು, ದೊಡ್ಡದಾಗಿದೆ ಅದಕ್ಕೆ.
ಹ್ಮ್
ಹಾಗೆ ಇಲ್ಲಿ ಶೋಕೇಸ್ ಇದೆ. ಇಲ್ಲಿ ದುಗ್ಗೂರ್ ಅಜ್ಜ ಮತ್ತೆ ದುಗ್ಗೂರ್ ಅಮ್ಮನ ಫೋಟೋ ಇದೆ. ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ಹಾಗೆ ಮೇಲ್ಗಡೆ ಶಂಕರಾಚಾರ್ಯರ ಫೋಟೋ ಇಟ್ಟಿದ್ದಾರೆ. ನಂತರ ಇಲ್ಲಿ ಮುಂದ್ಗಡೆ ಗಣೇಶನ ಫೋಟೋ, ಗಣೇಶನ ವಿಗ್ರಹ ಅಲ್ಲ ಅದು, ಎಂಥದ್ದು ತಾಮ್ರದ
ವಿಗ್ರಹ ಅಲ್ಲ ಅಲ್ಲ, ಮೆಟಲ್
ಅದು ಶೋಪ್.
ಮೆಟಲ್. ಹಾಗೆ ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಶೋಕೇಸ್ ಎಲ್ಲ. ಕೂತ್ಕೊಂಬಲಲ್ದ ಎಂಥದ್ರ ಮೇಲೆ ಇಟ್ಕೊಂಡು ಇದು ಮಾಡೋದು.
ಇಟ್ಕೊಂಬುದು ಏನಾದ್ರು
ಹಾಂ,
ಒಬ್ರೆಲ್ಲ ಕೂತ್ಕೊಂಡ್ರೆ ತಿಂಡಿ ತಿಂದು ಅಂತ ಚೇರ್ ಇಟ್ಕೊಂಡು.
ಮಾ ಈ ಮೊಬೈಲ್ ಮೊಬೈಲ್ ಅವೆಲ್ಲ ಇಟ್ಕೊಂಬುದು.
ಅದೇನೋ ಶೋ ಹೆಸರು ಬಿಡ್ತಾ ಇತ್ತು, ಕೊಡ್ತಾ ಇದೆ.
ಅದೆಂತಕ್ಕೆ ಮಾಡ್ಸಿದ್ರಿ?
ಇದು ಶೋ ಬರ್ತದೆ, ಯುಟಿಲಿಟೀಸ್ ಇಟ್ಕೊಂಬುದು.
ಓ, ಈ ಕಪ್ಪು ಗ್ಲಾಸು ಇದೆಲ್ಲ ಇಟ್ಕೊಂಬ್ಲೆ ಜಾಮೂನ್ ಇದೆಲ್ಲ.
ಯಾ ಹಾಂ ಹಾಂ, ಅಯ್ಯೋ ದೇವ್ರೆ, ಎಲ್ಲ ಆಡ್ಕೊಂಡಿದ್ದು.
ನಿಮ್ ಡಿಪಾರ್ಟ್ಮೆಂಟೇ ಅಲ್ಲ ಇದು.
ಹಾಂ, ಎಲ್ಲ ಆಡ್ಕೊಂಡಿದ್ದು ಹೇಳಿ ಎಲ್ಲ.
ಓ, ತಾಮ್ರದ ಇದ್ರಲ್ಲಿ ನೀರೆಲ್ಲ ಇಟ್ಟಬೇಕು, ಒಳ್ಳೇದು.
ಹಾಂ ಹಾಂ, ಅಲ್ಲ ಒಳ್ಳೇದು, ನಂಗೆ ಡೈಲಿ ಅದೇ ಯೂಸ್ ಮಾಡ್ತಾರೆ.
ಶೆಕೆಗೂ ಮತ್ತೆ ತಂಪು ಅದು. ಹೌದು. ಇಲ್ಲಲ್ಲ ಅಂತ ಮೇಲ್ಗಡೆ ಎಲ್ಲ ಬೇಡ ಇದ್ದದ್ದು ಎಕ್ಸ್ಟ್ರಾ ಇದ್ದದ್ದು ಇಟ್ಕೊಂಬಂದು.
ಹಾಂ, ಎಷ್ಟು ಹಾಂ ಎಲ್ಲ ಇಟ್ಟಿದ್ದಾರೆ. ಹೌದು.
ಹಾಗೆ ಪಕ್ಕದಲ್ಲಿ ಕೈ ತೊಳೆಯಲೆ ಇದೆಲ್ಲ.
ಹಾಂ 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 ಹಾಂ.
ಹ್ಞೂ ತೆಗಿಯವ.
ಸ್ವಲ್ಪ ಸ್ಟೋರೇಜ್ ಥರ.
ಹಾಂ, ಸ್ಟೋರೇಜ್ ಎಲ್ಲ.
ಈ ಕಡೆ ಅಂತೂ ನೋಡಿದ್ನಪ್ಪ ಅಲ್ಲಿ.
ಹ್ಞೂ
ಅದೆಲ್ಲ ಹೊರಗಣ ಇದ್ದೊಂದು.
ಈ ಕಡೆ ಬಂದರೆ ದೇವ್ರ ಮನೆ. ದೇವ್ರ ಮನೆ ಅಂತೂ ತುಂಬ ದೊಡ್ಡದಾಗಿ. ಹಾಗೆ ಇಲ್ಲಿ ಒಳಗೆ ಬರ್ತಿದ್ದಂಗೆ ದೇವ್ರ ಮನೆ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಒಂದು ರೂಮ್ನೇ ದೇವ್ರ ಮನೆ ಮಾಡಿದ್ದಾರೆ ಅವರು. ಪೂಜೆ ಅನುಷ್ಠಾನ ಮಾಡೋದೆಲ್ಲ ತುಂಬ, ಅದಕ್ಕೋಸ್ಕರ ದೇವ್ರ ಮನೆ ದೊಡ್ಡದಾಗಿ ಇಟ್ಕೊಂಡಿದ್ದಾರೆ. ಮಕ್ಕಳ ಬೆಡ್ರೂಮ.
ಹ್ಞೂ ಮಕ್ಕಳು ರೀಡಿಂಗ್ ರೂಮು.
ಹಾಗೆ ಹೊರಗೆ ಹೋಗ್ತಿದ್ದಂಗೆ ಒಂದು ಯುಟಿಲಿಟಿ.
ಹ್ಞೂ
ಇಲ್ಲಿ ಬಾಲ್ಕನಿ.
ಹಾಂ, ಯುಟಿಲಿಟಿ ಹೊರಗಡೆ ಚಲೋ ಐತೆ, ಗಾಳಿ ಬೆಳಕು ಒಳ್ಳೆ.
ಹ್ಮ್ ಅಲ್ಲಿ ಮತ್ತೆ ಗ್ರೌಂಡ್ ಎಲ್ಲ ಇರೋದಕ್ಕೆ
ಇದೆಲ್ಲ ತೆಗ್ದು
ಹೌದು.
ಚಂದ ಇದ್ದು. ಇಲ್ಲಿ ಇದನ್ನು ಲೈಬ್ರರಿ ತರನು ಎಲ್ಲ ಬುಕ್ಸ್ ಎಲ್ಲ ಇಟ್ಕೊಂಡು.
ಹಾಂ ಹಾಂ, ಎಲ್ಲ ಇದ್ದದ್ದೇ.
ಅದು ದೇವ್ರ ಮನೆಗೂ ಒಂದಿದ್ದಪ್ಪ, ಅದೇನಿಲ್ಲ ದೇವ್ರ
ಇದು ಮಕ್ ಅದು ನಂದು, ಅದು ನಂದು.
ಅದು ಅವರು ಅವ್ರದ್ದು ನೋಡಿ ಹೆಂಗಿದ್ರು ಹರ್ಗಣ ತೊಗೊಂಡು ತೊಗೊಂಡಿದ್ರು.
ಮನೆ.
ನೀಟ್ ನೀಟಾಗಿ ಗೊತ್ತಿಲ್ಲ, ಒಂದು ಹರ್ಗಣದಿತ್ತು ಇಲ್ಲಿ.
ಇಲ್ಲಿ ಒಳ್ಳೆ ಬೆಳಕು ಬರ್ತದೆ.
ಅದೇ ಎಲ್ಲರ ಮನೇಲೂ ಇರ್ತದೆ ಬಿಡು, ಹರಗಣ
ಅದು ನೋಡಿದ್ದು. ಹಾಂ,
ನೀನು ಹೊಲಿಗೆ ಎಲ್ಲ ಹಾಕ್ತೀಯ?
ಇರ್ತದೆ.
ಎಂತ ಸ್ಟಿಚಿಂಗ್ ಎಲ್ಲ ನಾನು ನಾನು ಮಾಡ್ಕತ್ತೆ ಅಷ್ಟೇ.
ನೀ ಹೊರಗೆ ನೀ ಡ್ರೆಸ್ ಎಲ್ಲ ಹೊತ್ಕೋತೀಯ?
ಹಾಂ, ಡ್ರೆಸ್ಸು ಡ್ರೆಸ್ಸು ಹೊಲ್ಕೊತೆ.
ಶೇಂಗಾನ ಇದ್ದಂಗೆ ಇದ್ದಲ್ಲಿ
ಅಯ್ಯೋ, ಅದು ನಾನು ಬಿಸಿಲೇ ಒಣಸೋದು ಅದೆಲ್ಲ.
ಅಲ್ಲಿ ಚಲೋ ಬಿಸಿಲು ಬರುತ್ತೆ.
ನಂಗೆ ಹೌದಾಯ್ತು, ಚಲೋ ಬಿಸಿಲು ಬರ್ತದೆ.
ಇಲ್ಲಿ ಗ್ರೌಂಡ್ ಇರೋದಕ್ಕೆ ನಿಂಗೆ ಚಲೋ ಬಿಸಿಲು.
ಹಾಂ, ನನಗೆ ಕೆಲವೊಂದು ಚಿಕ್ಕ ಪುಟ್ಟ ಚಿಕ್ಕ ಚಿಕ್ಕ ಅಲ್ಲೇ ಒಣಸ್ತೆ.
ನೀವು ಬ್ಯಾಡ ಏರ್ ಕೂಲರ್ ಸೆಕೆಗೆ ಈಗ ಸಿಕ್ಕಾಪಟ್ಟೆ ಸೆಕೆ ಅಲ್ದ ಇಲ್ಲಿ.
ಹೌದಲ್ಲ, ಹಳೆ ಇರ್ತದೆ ಅಷ್ಟೇ, ಹಳೆ ಇರ್ತದೆ.
ನಮ್ಮೂರ ಕಡೆ ಚಾಲಿ ಅಡಿಕೆ ಕೂಡ ಇದೆ.
ಅದು ನೋಡ್ತೇನೆ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಂಡೋರ್ ಪ್ಲ್ಯಾಂಟ್ಸ್ ಇಟ್ಟಿದ್ದಾರೆ. ಈ ರೀತಿ ಇಟ್ಟರೆ ಮನೆ ಸೌಂದರ್ಯನ ಹೆಚ್ಚಿಸುತ್ತೆ. ನಾಲ್ಕೈದು ದಿವಸಕ್ಕೆ ಒಂದ್ಸರಿ ನೀರು ಹಾಕ್ತಾರಂತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಸುಬ್ರಹ್ಮಣ್ಯ ಮಾವ ನೋಡಿ ಓದೋದಿಕ್ಕೆ ಅಂತೇಳಿ ಎಲ್ಲ ವೇದ ಬುಕ್ಸ್ನ ಇಟ್ಕೊಂಡಿದ್ದಾರೆ. ಎಲ್ಲ ನಾಲ್ಕು ವೇದನೂ ಇದೆ ಇಲ್ಲಿ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಲ್ಲಾನು ಇದೆ. ಯಾವಾಗ ಓದ್ತೀನಿ ನೀನು ಟೈಮ್ ಸಿಕ್ಕಿದಾಗ?
ಟೈಮ್ ಸಿಗ್ತದೆ.
ಹಾಗೆ ಮಳೆ ಕೂಡ ಇದೆ ಪೂಜೆ ಕೂತ್ಕೊಳ್ಳೋದಕ್ಕೆ. ಈ ಅಗ್ನಿಹೋತ್ರ ಎಲ್ಲ ಇಲ್ಲಿ ಮಾಡ್ತಿರೋದು ಅದು ಆ್ಯಕ್ಚುಲಿ ವಿಶೇಷ.
ಇಲ್ಲಿ ಇಲ್ಲೇ ಇಲ್ಲೇ ಮಾಡೋದು.
ಅದು ಇಲ್ಲೇ ಮಾಡ್ತೀಯ? ಅದೆಲ್ಲ ಈಗೆಲ್ಲ ಸಿ ಅಪರೂಪ. ಊರ್ ಕಡೆ ಒಂದು ನಮ್ಮನೆ ಹತ್ರ ನಡ್ಗೋಡೆ ಒಂದು ಮಾಡ್ತಾನೆ ಅಗ್ನಿಹೋತ್ರಿ ಮಠ ಹತ್ರ ಗುರುಗಳು ಇದ್ರದ್ದು.
ಹೌದು. ಮಾ ಇದು ಮಾಡೋ ಒಳ್ಳೆ ಇದೆಲ್ಲ ಇದೆಲ್ಲ ತೆಗೆದಿದೆ, ಇಡ್ತೇವೆ ಆಲ್ರೆಡಿ.
ದುಗ್ಗೂರು ಮಾವನ ಇದು ನೀನೇ, ದುಗ್ಗೂರು ಮಾವನ ಪೂಜೆ ಅನುಷ್ಠಾನ ಎಲ್ಲ ನೀನು ಒಳ್ಳೆ ಮುಂದುವರ್ಸ್ಕೊಂಡು ಇದು ಮಾಡಿ.
ಏ ಹೌದೌದು ಹೌದೌದು.
ದುಗ್ಗುರಜ್ಜ ತುಂಬಾ ಅನುಷ್ಠಾನ ಜಪ ಎಲ್ಲ ಮಾಡ್ತಾಯಿದ್ರು. ಹಾಗೆ ಸುಬ್ರಹ್ಮಣ್ಯ ಮಾವ ಕೂಡ ಬೆಂಗಳೂರಲ್ಲಿದ್ದರೂ ಕೂಡ ಅಷ್ಟೊಂದೆಲ್ಲ ಮಾಡ್ತಾರಂತೆ. ಕೇಳಿ ತುಂಬ ಖುಷಿ ಆಯಿತು. ಅಗ್ನಿಹೋತ್ರಿ ಹಾಗೆ ಸಪ್ತತಿ ಪಾರಾಯಣ ಇವೆಲ್ಲವನ್ನು ಮಾಡ್ತಾರಂತೆ. ಹಾಗೆ ನೋಡಿ ಅವರ ಹಾಲಿಂದ ಹೊರಗಡೆ ನೋಡಿದ್ರೆ ಈ ರೀತಿ ದೊಡ್ಡ ಗ್ರೌಂಡ್ ಇದೆ, ತುಂಬ ಚೆನ್ನಾಗಿದೆ. ಆಟ ಆಡೋದಕ್ಕೆ ಎಲ್ಲ ಆಗತ್ತೆ. ಹಾಗೆ ಗಾಳಿ ಬೆಳಕು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇನ್ನೊಂದು ವಿಷಯ ಕೇಳಿದೆ, ಅವರು ಅಗ್ನಿಹೋತ್ರಿ ಮಾಡಿದಂಥ ಬೂದಿ ಇರುತ್ತಲ್ಲ, ಅದರಲ್ಲಿ ಸೀಡ್ಸ್ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತಂತೆ ಅವ್ರು ಹೇಳ್ತಾ ಇದ್ರು. ನಾನು ಸ್ವಲ್ಪ ಬೂದಿ ತೊಗೊಂಡು ಬರ್ಬೋದಿತ್ತು ಅಂತ ನನಗೆ ಆಮೇಲೆ ಯೋಚನೆ ಬರ್ತಾ ಇತ್ತು. ಇವಾಗ ಶೋಭತೆ ಮನೆಯಿಂದ ಮನೆ ಕಡೆಗೆ ಹೊರಟ್ವಿ.
ಅಯ್ಯೋ,
ಅಲ್ಲಿಂದ ಮನೆಗೆ ಬರ್ತಿದ್ದಂಗೆ ನೋಡಿ ಗುಂಡ ಓಡ್ ಬಂದ, ಬಾಲ ಕುಣಿಸ್ತಾ ಎಷ್ಟು ಖುಷಿ ಆಗುತ್ತೆ ನೋಡೋದಕ್ಕೆ. ಹಾಗೆ ಅವನಿಗೆ ಊಟ ಕೊಟ್ಟೆ. ಊಟ ಮಾಡಿ ಬಂದು ಇಲ್ಲಿ ಮಲ್ಕೊಂಡಿದ್ದಾನೆ. ನಾನು ಅವನಿಗೆ ಒಂದೆರಡು ಸಾರಿ ಸ್ನಾನ ಕೂಡ ಮಾಡಿಸಿದ್ದೀನಿ, ಹೊರಗಡೆ ಎಲ್ಲ ಓಡಾಡ್ತಾನೆ ಅಂತೇಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.